ಕೆನಡಾ ದೇಶದ ಶೇಕಡ ಎಂಬತ್ತರಷ್ಟು ಭಾಗ ಖಾಲಿ ಇದೆ ಯಾಕೆ ಹೀಗೆ ಇಲ್ಲಿದೆ ನೋಡಿ ಇಂಟ್ರೆಸ್ಟಿಂಗ್ ಸಂಗತಿ ಕೆನಡಾ ವಿಶ್ವದಲ್ಲೇ ಎರಡನೇ ಅತಿ ದೊಡ್ಡ ದೇಶ ಆದರೂ ಆ ದೇಶ ಇಷ್ಟೊಂದು ದೊಡ್ಡದಾಗಿದ್ರು ಕೂಡ ಈ ದೇಶದ ಜನಸಂಖ್ಯೆ ಸ್ಪೇನ್ ದೇಶಕ್ಕಿಂತಲೂ ಕಡಿಮೆ ಇದೆ ಜಗತ್ತಿನ ಎರಡನೇ ಅತಿ ದೊಡ್ಡ ದೇಶದ ಜನಸಂಖ್ಯೆ ಕೇವಲ ಮೂರುವರೆ ಕೋಟಿ ಮಾತ್ರ ಇಲ್ಲಿ ನೋಡಿ ಇದು ಕೆನಡಾದಲ್ಲಿ ಖಾಲಿ ಇರುವ ಭೂಮಿ ಇಲ್ಲಿಂದ ರಷ್ಯಾದವರೆಗೂ ಇಲ್ಲಿರೋದು ಖಾಲಿ ಖಾಲಿ ಜಾಗ ಮಾತ್ರ ಆದರೆ ಯಾಕೆ ಹೀಗೆ ಇದಕ್ಕೆಲ್ಲ ಕಾರಣವಾಗಿರೋದು ಚಳಿ ಇಲ್ಲಿನ ಟೆಂಪರೇಚರ್ ಝೀರೋ ಡಿಗ್ರಿಗಿಂತ ಕಡಿಮೆ ಇರುತ್ತೆ ಹೀಗಾಗಿ ಇಲ್ಲಿ ಜೀವನ ಮಾಡೋದು ತುಂಬಾನೇ ಕಷ್ಟ ಕೇವಲ ಇದೊಂದು ಕಾರಣ ಮಾತ್ರವಲ್ಲ ದೇಶದ ಅರ್ಧದಷ್ಟನ್ನ ಕೆನಡಿಯನ್ ಶೀಲ್ಡ್ ಆವರಿಸಿದೆ ಅಂದ್ರೆ ಈ ಪ್ರದೇಶಗಳಲ್ಲಿ ದೊಡ್ಡ ದೊಡ್ಡ ಬಂಡೆಗಳೇ ತುಂಬಿ ತುಳುಕಾಡ್ತಾ ಇದೆ ಹಾಗಾಗಿ ಈ ಪ್ರದೇಶದಲ್ಲಿ ಕೃಷಿ ಮಾಡೋದಕ್ಕೆ ಅಥವಾ ಬೇರೆ ಏನು ಮಾಡೋದಕ್ಕೆ ಕೂಡ ಆಗೋದಿಲ್ಲ ಹಾಗಾಗಿ ಕೇರಳದ ಜನಸಂಖ್ಯೆಯ ಅತಿ ಹೆಚ್ಚು ಜನರು ನೂರ ಅರವತ್ತು ಕಿಲೋಮೀಟರ್ ಒಳಗಿನ ಪ್ರದೇಶದಲ್ಲಿ ಜೀವನ ಮಾಡ್ತಾ ಇದ್ದಾರೆ ಈ ವಿಷಯ ನಿಮ್ಗೆ ಮೊದಲ ಬಾರಿಗೆ ಗೊತ್ತಾಗಿದ್ರೆ ಕಮೆಂಟ್ ಮಾಡಿ ವಿಡಿಯೋವನ್ನ ಆದಷ್ಟು ಶೇರ್ ಮಾಡಿ